ಟೈಮ್ ಹನ್ನೊಂದು ಗಂಟೆ. ಇಷ್ಟೊತ್ನಾಗ ಎಂಥ ಮೀಟಿಂಗ್ ಅಂದರೆ ಬಿಲ್ಡಿಂಗ್ ಮೇಲಿಂದ ಬೀಳೋದು.
Happy birthday to you. Happy birthday.
Hi hello ನಮಸ್ಕಾರ, welcome back to my YouTube channel. So ಇವತ್ತು ನಮ್ಮ ಪಾಪು ಅಂದರೆ ಇತಾನ್ ಗೊಂಚಿಕರ್ ಅವ್ರದ್ದು ಬರ್ಡೇ ಇದೆ. ಹಾಗಾಗಿ ನಾನು ಕೂಡ ಈಗ ಬೆಳಗ್ಗೆಯಿಂದ ನನಗೆ ಫುಲ್ಲು ಮನೆಯಲ್ಲಿ ಕೆಲಸ ಇತ್ತು, ಹಾಗಾಗಿ ಹೋಗೋಕ್ಕಾಗಲೇ ಇಲ್ಲ ಬೆಳಗ್ಗೆಯಿಂದ. ಸಂಜೆಗೆ ನಾನು ಹೋಗಿದ್ದು. ಇಲ್ಲಿಂದ ನಮ್ಮ ಅಕ್ಕ ಮಕ್ಕಳು, ನಮ್ಮ ಸಂಜು ಸಿಂಚು ಕೂಡ ಬಂದಿದ್ದರು ಇವತ್ತು ಬರ್ಡೇಗೆ ಹೋಗೋಣ ಅಂತ.
ಹ್ಮ್ ಪಾಪು ನೋಡು, ಅಕ್ಕ ನೀನು ಮ್ಯಾಚಿಂಗ್ ಮ್ಯಾಚಿಂಗ್ ಇವತ್ತು.
ಹಂಗಾಗಿ ಅವ್ರನ್ನೂ ಕೂಡ ಪಿಕ್ ಮಾಡಿಕೊಂಡು ನಾನು ಅವರು ಎಲ್ಲ ಜೊತೆಯಾಗಿ ನಮ್ಮ ಅಕ್ಕ ಊರಿಗೆ ಹೊರಟ್ವಿ.
ಪಾಪು ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ.
ಅಲ್ಲಿ ನಮ್ಮ ಅಕ್ಕ ಊರಿಗೆ ಹೋದರೆ ಅವರು ಕೂಡ ಮನೇಲಿ ಇರಲಿಲ್ಲ, ಅವರು ಕೂಡ ಹಿರಿಯೂರ್ಗೆ ಹೋಗಿದ್ದರು.
ಅಕ್ಕ thanks.
ಅಂದರೆ ಪಾಪುಗೆ ಡ್ರೆಸ್ನ ತಂದಿರಲಿಲ್ಲ, ಅಂದರೆ ತಂದಿದ್ವಿ, ಬಟ್ ಅದು ಯಾವುದೂ ಅವನಿಗೆ ಕರೆಕ್ಟಾಗಿ ಫಿಟ್ ಆಗ್ತಾ ಇರಲಿಲ್ಲ. ಆಲ್ರೆಡಿ ತಂದು ಮುಂಚಿತನೇ ಇಟ್ಟಿರೋದ್ರಿಂದ ಕೆಲವೊಂದು ಚಿಕ್ಕದಾಗ್ತಾಯಿತ್ತು, ಕೆಲವೊಂದು ಚೆನ್ನಾಗಿ ಅನಿಸ್ತಾ ಇರಲಿಲ್ಲ. ಹಾಗಾಗಿ ಎಲ್ಲ ಇಟ್ಟು ನೋಡಿ ಅವರಮ್ಮ ಬೆಳಿಗ್ಗೆ ಎದ್ದು ಅವತ್ತಿನ ದಿನ ಬರ್ಡೇ ದಿನವೇ ಹೋಗಿ ಬಟ್ಟೆ ತೊಗೊಂಡು ಬರೋಣ ಅಂತ ಹೋಗಿದ್ದಾಳೆ. ಹಾಗಾಗಿ ಅವಳು ಬರೋ ತನಕ ನಾವು ಕೂಡ ವೆಯ್ಟ್ ಮಾಡಿದ್ವಿ. ನಾವು ಹೋದ್ವಿ, ಇನ್ನೇನು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಅಷ್ಟರಲ್ಲಿ ಅವರು ಕೂಡ ಬಂದರು. ಸೊ ಎಲ್ಲರೂ ಬಂದರು, ಬಲೂನ್ಸು ಎಲ್ಲನೂ ತೊಗೊಂಡು ಬಂದಿದ್ದರು. ಇನ್ನೇನು ಡೆಕೋರೇಷನ್ ಮಾಡೋಕ್ಕೆ ಆ್ಯಸ್ ಯೂಶ್ವಲ್ ನಾವೇ ಡೆಕೋರೇಷನ್ ಮಾಡೋದು. ಹಾಗಾಗಿ ಡೆಕೋರೇಷನ್ ಮಾಡೋಕ್ಕೆ ಬಲೂನ್ಸ್ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ಎಲ್ಲರೂ ಕೂತಿದ್ವಿ ಅಲ್ವಾ, ಎಲ್ಲರೂ ಇರ್ತೀವಿ ಅಲ್ವಾ, ನಾವೇನೇ ಹೇಗೆ ನಮಗೆ ಹೇಗೆ ಬರುತ್ತೆ ನೋಡಿ ಆ ಥರ ಡೆಕೋರೇಷನ್ ಮಾಡಿಕೊಂಡು ಬರ್ಡೇನ ಸೆಲೆಬ್ರೇಟ್ ಮಾಡೋದು ಅಂದ್ಕೊಂಡು ಮಾಡ್ತಾಯಿದ್ವಿ. ಎಲ್ಲರೂ ಬಂದಿದ್ದರು. ಸರ್ಪ್ರೈಸಿಂಗು ಈ ಸರಿ ನಮ್ಮ ಸಂಜು ಸಿಂಚು ಕೂಡ ಬಂದಿದ್ದು. ಅದ್ರ ಜೊತೆಗೆ ನಮ್ಮ ರಾಜಿ ಕೂಡ ಬಂದಿದ್ದು. ನಮ್ಮ ರಾಜಿ ಮೊನ್ನೆ ತಾನೇ ಊರಿಗೆ ಬಂದು ವಾಪಸ್ ಹೋಗಿದ್ಲು, ಜ ಮತ್ತೆ ವಾಪಸ್ ಅಲ್ಲಿಂದ ಬರ್ಡೇಗೆ ಅಂತ ಬಂದಿದ್ದಾಳೆ. ಬಟ್ ಗೊತ್ತಿರಲಿಲ್ಲ ನನಗೆ ಅವಳು ಬರ್ಡೇಗೆ ಬರ್ತಾಳೆ ಅಂತ. ನಾನಿನ್ನೇನು ನಮ್ಮ ಊರಿಂದ ಹೊರಡಬೇಕಾದ್ರೆ ಗೊತ್ತಾಯಿತು ಅವಳು ಕೂಡ ಬರ್ತಾ ಇದ್ದಾಳೆ ಅಂತ. ಅವಳು ಕೂಡ ಅಕ್ಕ ಜೊತೆಗೆ ಹಿರಿಯೂರಿಂದ ಬಂದಳು ಸೀದಾನ. ನಿರೀಕ್ಷಾ ಕೂಡ ಅವ್ರ ಅಮ್ಮನ ಜೊತೆ ಹಿರಿಯೂರ್ಗೆ ಹೋಗಿದ್ಲು. ನಿರೀಕ್ಷಾ, ಅವ್ರ ಅಮ್ಮ, ನಮ್ಮ ರಾಜಿ ಎಲ್ಲರೂ ಹಿರಿಯೂರಿಂದ ಬಂದರು. ಬಂದಾದಮೇಲೆ ಇನ್ನೇನು ಎಲ್ಲರೂ ಕುತ್ಕೊಂಡು, ಎಲ್ರಿಗೂ ಸರ್ಪ್ರೈಸ್ ಅಲ್ವಾ, ಸಂಜು ಸಿಂಚು ಬಂದಿರೋದು ಗೊತ್ತಿರಲಿಲ್ಲ, ಹಾಗಾಗಿ ಸರ್ಪ್ರೈಸ್. ಅವ್ರು ಬಂದಿರೋದು ಇವ್ರಿಗೆ ಎಲ್ಲರೂ ಒಟ್ಟಿಗೆ ಸೇರಿದ್ವಲ್ಲ, ಕಸಿನ್ಸ್ ಅಂದರೆ ಹಂಗೆ ಅಲ್ವಾ, ಒಂಥರ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ. ಎಷ್ಟೋ ದಿನಗಳಾಗಿತ್ತು ಎಲ್ಲರೂ ಈ ಥರ ಒಟ್ಟಿಗೆ ಸೇರಿ. ನಮ್ಮೂರಿಗೂ ಅವ್ರು ಬಂದಿರಲಿಲ್ಲ, ಎಲ್ಲರೂ ಕಾಲೇಜ್ಗೆ ಹೋಗೋದಾಯಿತು, ಎಲ್ಲ ಬ್ಯುಸಿ ಬ್ಯುಸಿ ಬ್ಯುಸಿ, ಅವ್ರಿಗೂ ರಜೆಗಳು ಸಿಗಲ್ಲ, ಎಲ್ರಿಗೂ ಒಟ್ಟಿಗೆ ಬರೋಕ್ಕಾಗಲ್ಲ, ಅವ್ರವ್ರ ಹಬ್ಬಗಳಿರುತ್ತೆ ಅಥವಾ ನಮ್ಮೂರಿಗೆಲ್ಲರೂ ಬರೋಕ್ಕಾಗಲ್ಲ, ಈ ಥರ ಏನೋ ಒಂದಿರುತ್ತೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರೋಕ್ಕಾಗಿರಲಿಲ್ಲ, ತುಂಬ ದಿನಗಳಾಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಸೇರಿದ್ದೀವಿ, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು.
ಎಲ್ಲರೂ ಅಂದರೆ ಪಾಪು ಬರ್ಡೇ ಅನ್ನೋದಕ್ಕಿಂತ ಹೆಚ್ಚಾಗಿ ಊರಿಗೆ ಹೋಗಬೇಕು ಎಲ್ಲರೂ ಈ ಥರ ಅಂದ್ಕೊಂಡೇ ಹೋಗಿದ್ದು. ಜೊತೆಗೆ ರೀಸನ್ ಅಂದರೆ ಪಾಪು ಬರ್ಡೇ ಕೂಡ ಇತ್ತಲ್ವ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಆಗತ್ತೆ ಅಂದ್ಕೊಂಡು ಹೋಗಿದ್ದು.
ಎಲ್ಲಾರು ಏನೋ ಚಿಂತೆ ಅಂದ್ರೆ ಈಗ ಇವರು ಫೋನ್ ನೋಡಕ್ಕೆ ಚಿಂತೆ ಫೋಟೋ ಇಡ್ತಾರೆ
ಸೊ ಬಲೂನ್ಗಳೆಲ್ಲ ಊದಿ ಊದಿ ಹಾಕ್ತಾಯಿದ್ವಿ. ಇನ್ನೂ ಕೂಡ ಬರೋರಿದ್ದರು ಅಂದರೆ ರೆಡಿ ಮಾಡೋಕ್ಕೆ, ನಮ್ಮ ಪಾಪು ಅವರು ಮಾವ ಆಗಿರ್ಬೋದು ಅವರೆಲ್ಲನೂ.
ಅವ್ರ ಅಕ್ಕ ಐತೆಲ್ಲ ಎಲ್ಲ ಖಾಲಿ
ಹಾಗಾಗಿ ಇನ್ನೂ ಎಲ್ಲ ರೆಡಿ ಮಾಡಿಕೊಂಡು ಕುತ್ಕೊಂಡು ಮಾಡ್ತಾಯಿದ್ವಿ.
ಅಜ್ಜಿ ಬಾಬಾ ಅದೇನು
ಇಲ್ಲಿ ಇವಳು ನಮ್ಮ ಸಿಂಚು ಫೋನ್ ನೋಡ್ತಾಯಿದ್ಲು, ಆ ಕಡೆ ನಾವೆಲ್ಲ ಬಲೂನ್ಸ್ನ ರೆಡಿ ಮಾಡ್ತಾಯಿದ್ವಿ. ಒಬ್ಬರು ಬಲೂನ್ಸ್ಗೆ ಬ್ಲೋ ಹಾಕ್ಕೊಡ್ತಾಯಿದ್ವಿ, ಇನ್ನೆಲ್ಲ ಕಟ್ ಕಟ್ಟಿ ಹಾಕ್ತಾಯಿದ್ವಿ, ಈ ಥರ ಮಾಡ್ತಾಯಿದ್ವಿ.
ಪಾಪು ಬರ್ಡೇ ಪಾಪುನೇ ಕೆಲಸ ಮಾಡ್ತಾವಳೆ.
ನಮ್ಮ ಪಾಪು ಅಂತೂ ಬರ್ಡೇ ಅನ್ನೋ ಖುಷೀಲಿ ಅವನೇ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಬಲೂನ್ ಕಟ್ರಿ, ಬಲೂನ್ ಹಾಕ್ರಿ, ಅದು ಕೊಡ್ರಿ, ಇದು ಮಾಡ್ರಿ ಅಂದ್ಕೊಂಡು ಅವನೇ ಖುಷೀಲಿ ಓಡಾಡಿಕೊಂಡು ಮಾತಾಡಿಕೊಂಡು, ಅವನಿಗೆ ಬಲೂನ್ ಖುಷಿ ಒಂದು ಕಡೆ ಆದರೆ ಎಲ್ಲರೂ ಬಂದಿದ್ದೀವಿ ಅನ್ನೋದು ಇನ್ನೊಂದು ಖುಷಿ. ಎಲ್ಲರೂ ಸೇರಿದ್ರೆ ಅವನಿಗೂ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಅವನಿಗೆ. ಅದೊಂದು ಬಲೂನೆಲ್ಲ ತೊಗೊಂಡು ಬಂದಿದ್ದಾರೆ ಅನ್ನೋದೊಂದು ಖುಷಿ, ನಾವೆಲ್ಲರೂ ಬಂದಿದ್ದೀವಿ ಅನ್ನೋದೊಂದು ಖುಷಿ. ಜೊತೆಗೆ ಈಗ ಎಲ್ಲರೂ ಕೂತಿದ್ವಿ. ಅವ್ರ ಅತ್ತೆ ಕೂಡ, ಅಂದರೆ ನಮ್ಮ ಅತ್ತೆ ಚ ಅಕ್ಕ ಅವ್ರ ಅತ್ತೆ ಕಾಫಿ ಎಲ್ಲ ರೆಡಿ ಮಾಡಿಕೊಂಡು ಬಂದು ಕೊಟ್ಟರು. ಎಲ್ಲರೂ ಬಂದಿದ್ವಿ ಎಲ್ಲ, ಅಂದರೆ ರಾಜಿ ಎಲ್ಲ ದೂರದಿಂದ ಬೆಂಗಳೂರಿಂದ ಟ್ರಾವೆಲ್ ಮಾಡಿಕೊಂಡು ಎಲ್ಲ ಬಂದಿದ್ದು. ಹಾಗಾಗಿ ಬಂದ ತಕ್ಷಣ ಕಾಫಿ ಮಾಡಿ ಕೊಟ್ಟರು ಎಲ್ಲರೂ. ಇನ್ನೇನು ಸಂಜೆ ಆಗಿತ್ತು, ಕಾಫಿ ಟೈಮ್ ಆಗಿತ್ತು, ಹಾಗಾಗಿ ಕಾಫಿ ಮಾಡಿಕೊಟ್ರು. ಕಾಫಿನ ಕುಡಿತಾ ಮಾತಾಡಿಕೊಂಡು ಎಲ್ಲನೂ ರೆಡಿ ಮಾಡ್ತಾಯಿದ್ವಿ. ನಮ್ಮ ರಾಜಿ ಬಂದ ತಕ್ಷಣ ರೇಗಿಸ್ತಾ ಇರ್ತೀನಿ ಜಾಸ್ತಿನ, ಅಂದರೆ ಕಾಮಿಡಿಗೆ ರೇಗಿಸ್ತಾ ಇರ್ತೀನಿ. ಅಯ್ಯೋ ಆಲೇ ಬಂದುಬಿಟ್ಟಿದ್ಯಾ, ಇಷ್ಟು ಬೇಗ ಬಂದುಬಿಟ್ಟಿದ್ಯಾ, ಮತ್ತು ಎಷ್ಟೊಂದು ದಿನ ಆಯಿತು ನೀನು ನೋಡಿ ಬಂದುಬಿಟ್ಟಿದ್ಯಾ, ತುಂಬ ದಿನಗಳಾಗಿತ್ತು, ಆ ಥರ ಎಲ್ಲ ರೇಗಿಸ್ತಾ ಇರ್ತೀನಿ.
ಅಯ್ಯಯ್ಯೋ
ಅದನ್ನೇ ಮಾಡ್ತಾಯಿದ್ದೆ ಈಗಲೂ ಕೂಡ.
ರಾಜಿ ಆಯ್ ಕಾಣಿಸ್ತಾವಳ ಅವಳು? ಅವಳು ನೋಡೇ ಇಲ್ಲ ನೀವು ಯಾರ್ಯಾರು. ಅವಳು ಹೊಸ ಫೇಸ್ ಅನ್ಸುತ್ತೆ.
ಲಾಗಲ್ಲೇ ಬಂದಿಲ್ಲ ನಾನು.
ಅವಳು ಸುಮಾರು ವರ್ಷಗಳಾಗ್ಬಿಟ್ಟೈತೆ, ಎಲ್ಲರೂ ಮಿಸ್ ಮಾಡ್ಕೊಂಡಿರ್ತೀರ. ಅವಳು ನಮ್ಮೂರ್ ಕಡೆಗೆ ಬರೋದೇ ಇಲ್ಲ, ಅವಳು ಕಡಿಮೆ ಅಂದ್ರೆ ಕಡಿಮೆ. ನಾವೇ ಬೈತಿರ್ತೀವಿ.
ನಮ್ಮ ಅತ್ತೆ ಕಡೆ ಬರಲ್ಲ ಅಂದಿದ್ದು ನೋಡಲ್ಲಿ ಹೆಂಗಾಗ್ತಾಳೆ ಗಣೇಶ ಮನೆಗಿರೋ ನನ್ ಗಂಡನ ನಂಬಲ್ಲಿ ಇರಲ್ಲ ಅಂತ ನೋಡಿ.
ನಾವಿನ್ನೇನು ಹೇಳಿದ್ವಿ, ಪಾಪ ಜಾಸ್ತಿ ದಿನ ಆಗೈತೆ ಬಂದು. ಅಲ್ಲ ನಿಮ್ ನಮ್ಮ ಅಕ್ಕ ನೋಡಿ
ಹೋದಾಗ ಯಾವಾಗ ಬಂದಿದ್ದೆ?
ಎಲ್ಲರೂ ನೋಡ್ಬೇಕು, ಊದೋದು ಪಿ ಪಿ ಮಾಡೋದು.
ತುಂಬಾ ದಿನ ಆತ. ಬಂದಿಲ್ಲ ತಾನೆ?
ನಿಮ್ಮ ಅಕ್ಕ ಊದೋದು ನೋಡು, ಅದು ಲಿವರ್ ಚೆಕ್ ಮಾಡ್ಕೊಂಬ ಕೂಗ್ತಾಳೆ
ಹ್ಮ್
ಬಂದಿಲ್ಲ
ಯಾಕಲ್ಲ?
ಬರ್ಡೇ ಬಂದಿದ್ದೆ, ಹೋದ ವರ್ಷ ಬಂದಿದ್ದೆ,
ಹ್ಮ್
ಹೌದೇ?
ಎಲ್ಲ ಮಾರ್ಮ ಬಂದಿದ್ದ.
ಈ ವರ್ಷ ಮಾಡಮ್ಗೆ
ಈ ವರ್ಷ ನಾವು ಮಾಡ್ತೀವಿ.
ಎಂದು
ಗೊತ್ತಿಲ್ಲ ನಂಗೂ. ನಿಮ್ ಜೊತೆಗೆ ತಾನೆ ಹೊಸ್ದಾಗೈತಲ್ಲ. ಹಾ, ರೂಪಾಯಿನೂ ಐತವ ಟೆಕ್ಟೈಲ್ಸ್ ಅಲ್ಲಿ ತಗೊಂಡು. ಅಂದ್ರೆ ಆಫರ್ ಎಲ್ಲ ಬಿಡ್ತಾರಲ್ಲ ಸಂಜೆ, ಇನ್ಸ್ಟಾಗ್ರಾಮ್ನಾಗ ಹಾಕ್ತಿರ್ತಾರೆ. ನಾನು ನಮ್ಮ ಅಕ್ಕ ಬಿರಿಯಾನಿ ಮಾಡಿಟ್ಟಿರ್ತಾಳೆ, ಬಂದು ತಿಂದ್ಬಿಡೋಣ.
ಬರ್ತ್ಡೇ ಮಾಡೋರು
ಇನ್ನ ಕೈ ತಗೊಂಡೆ ಲೋ, ಇನ್ನ ಕೈ ತಗೊಂಡು ಹೇಳೋಣ.
ಅಕ್ಕ ನನ್ ಮಾತ್ರ ಮಾಡ್ಬೇಡ.
ಹೋಗಿ ನೀನ್ ಬ್ಲರ್ ಮಾಡ್ತೀನಿ.
ಬಲೂನ್ಸ್ ಎಲ್ಲ ಊದಿದಾಯಿತು. ಇನ್ನೇನು ಅಂದರೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ, ಎಲ್ಲನೂ ಬಲೂನ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಎಲ್ಲ ಒಟ್ಟಿಗೆ ಸೇರಿಸಿ ಕಟ್ಟೋಕ್ಕೆ, ಡಿಸೈನ್ ಮಾಡೋಕ್ಕೆ ಅಂತ. ಇನ್ನೂ ನಮ್ಮ ನಿಶ್ಚು ಕೂಡ ಬಂದಿಲ್ಲ, ಬರೋಕ್ಕಿದ್ದಾಳೆ. ಅವಳಿಗಂತೂ ಕಂಪ್ಲೀಟ್ಲಿ ಸರ್ಪ್ರೈಸು. ನಮ್ಮ ನಿಶ್ಚು ಅಲ್ಲ ಸಾರಿ, ನಮ್ಮ ಸಂಜು ಸಿಂಚು ಬಂದಿರೋದು ನಮ್ಮ ನಿಶ್ಚುಗೆ ತುಂಬಾ ಸರ್ಪ್ರೈಸ್, ಅಂದರೆ ಗೊತ್ತೇ ಇಲ್ಲ ಅವಳಿಗೆ ಬಂದಿರ್ತಾರೆ ಅನ್ನೋದು. ಸೊ ಅವಳು ಕೂಡ ತುಂಬಾ ಸರ್ಪ್ರೈಸ್ ಆದಳು.
ಲೇ, ಆಗತ್ ನೋಡು, ಪೀಸ್ ಹಾಕಿದ್ರಕ್ಕೆ
ಇಲ್ಲ ನೋಡ್ ನಿಮ್ಮ ಫ್ರೆಂಡು.
ಹಿಂಗೆ ಕಟ್ತೀರಲ್ಲ.
ಆಯ್ತಾ, ಚೆನ್ನಾಗಿದ್ದೀರಾ?
ತಮ್ಮ ಎಲ್ಲೇ?
ಬೆಸ್ಟ್ ಫ್ರೆಂಡ್
ಕೈ ಕಾಣ್ಬಾರ್ದಂತ ಅವ್ರ.
ಏ ಇವ್ರು ತಾನೇ ಬೆಸ್ಟ್ ಫ್ರೆಂಡ್. ಓಯ್.
ಒಂದೇ ಕಡೆಗೆ ಸಾಕಾ?
ಇಲ್ಲ ಪಾಪ ಸಾಕಾ? ನಿಂತ್ಕೊಂಬ ನಿಂತ್ಕೊಂಬ
ಇಲ್ಲಿ ಇಲ್ಲಿ ಯಾರು ಹಾಕೊಂತೀವಿ.
ಪಾಪು ಅಲ್ಲಿ ನೋಡ್, ದೊಡ್ಡಮ್ಮ ಏನ್ ಹೇಳ್ತಾರದು.
ಆಗುತ್ತೆ.
ಕಲರ್ ಐತಿ ಯಾತೈತೆ ನೋಡು.
ಯಾರ್ದೇ ಫೋನ್ ಅದು?
ಅಲ್ಲ, ಬೇಗ ರೆಡಿ ಮಾಡ್ಲಿಲ್ಲೇನು? ನಾವು ವಾಪಸ್ ಹೋಗಿದ್ದೀವಿ, ಬೆಳಿಗ್ಗೆ ಕಾಲೇಜ್ ಹೋಗ್ಬೇಕು.
ನಮ್ಮ ನಿಶ್ಚು ಕೂಡ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಜೊತೆ ಸಂಜೆನೇ ಬಂದಳು. ಕೇಕ್ ಕೂಡ ಅಲ್ಲಿಂದನೇ ತೊಗೊಂಡು ಬಂದಿದ್ದರು, ಅಂದರೆ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಬಂದಿದ್ದರು. ಮುಂದೆ ಕೇಕ್ನೂ ಕೂಡ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ನಾವು ಏನು ಫೋಟೋನ ಕಳಿಸಿ ಏನು ಹೇಳಿದ್ವಿ ನೋಡಿ, ಆರ್ಡರ್ ಕೊಟ್ಟಿದ್ವಿ, ಎಕ್ಸಾಕ್ಟ್ಲಿ ಸೇಮ್ ಅದೇ ಬಂದಿತ್ತು. ತುಂಬಾ ಖುಷಿ ಆಯಿತು. ಇಲ್ಲೇ ಮಾಡಿಸ್ಬೋದಿತ್ತು, ಬಟ್ ಏನಂದರೆ ಇಲ್ಲಿ ಅಷ್ಟು ನಾವು ಏನು ಹೇಳ್ತೀವಿ ಅದನ್ನು ಮಾಡಲ್ಲ, ನಾರ್ಮಲ್ ಕೇಕ್ಸ್ ಅಷ್ಟೇ ಇರುತ್ತೆ. ನಾವೊಂದು ಹೇಳಿದ್ರೆ ಅದೊಂಥರ ಮಾಡ್ತಾರೆ, ಆ ಥರ. ಹಾಗಾಗಿ ನಿಶ್ಚು ಅಲ್ಲಿಂದನೇ ಮಾಡಿಸ್ಕೊಂಬರ್ಬೇಕು ಅಂತ ಅಲ್ಲಿಂದನೇ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಕೇಕೆಲ್ಲ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ಸೊ ಈಗ ಸೆಲೆಬ್ರೇಷನ್ ಟೈಮ್, ಎಲ್ಲರೂ ಬಂದಾಯಿತು. ಎಲ್ಲರೂ ಪಾಪು ಜೊತೆ ಎಲ್ಲರೂ ಒಂದೆರಡು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಎಲ್ಲರೂ ಫೋಟೋಸ್ ತೆಗೆಸ್ಕೊಂಡು ಅದಾದಮೇಲೆ ಕೇಕ್ ಕಟ್ ಮಾಡೋಣ ಅಂತ ಇನ್ನೇನು ರೆಡಿ ಮಾಡ್ತಾಯಿದ್ವಿ. ನಮ್ಮ ಪಾಪದ ಒಂದು ಕೆಟ್ಟ ಗುಣ ಅಂತ ಏನಂದರೆ, ಫೋಟೋಸ್ ಅಂದ ತಕ್ಷಣ ಈ ಥರ ಮುಖ ಒಂಥರ ಹಿಂಗೆ ಮಾಡ್ಕೊಂಡ್ಬಿಡ್ತಾನೆ, ಅಂದರೆ ಫೋಟೋಸ್ ಕಡೆ ನೋಡೋದೇ ಇಲ್ಲ. ಜೊತೆಗೆ ನಗು ಮುಖನೂ ಇರಲ್ಲ, ಒಂಥರ ಹೆಂಗೋ ಮಾಡಿಬಿಡ್ತಾನೆ ಫೇಸು, ಫೋಟೋಕ್ಕೆ ಬರಲ್ಲ ಆ ಥರ ಅವನು. ಜೊತೆಗೆ ವೀಡಿಯೋ ಅಂದರೂ ಕೂಡ ಅಷ್ಟೇ, ಏನಾದರೂ ಹೇಳೋದು ಎಲ್ಲನೂ ಹೇಳ್ತಾನೆ, ವೀಡಿಯೋ ಅಂದ ತಕ್ಷಣ ಅವ್ನು ಹೇಳಲ್ಲ, ಮಂಗ್ನಾಟ ಆಡ್ತಾನೆ. ಸೊ ಇದೊಂದು ಕೆಟ್ಟ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಎಲ್ಲನೂ ಚೆನ್ನಾಗಿರ್ತಾನೆ, ನಾರ್ಮಲಾಗಿ ಒಂಥರ ಜೋಶಾಗಿರ್ತಾನೆ. ಫೋಟೋ ವೀಡಿಯೋ ಅಂದರೆ ಆ ಥರ ಮಾಡ್ತಾನೆ. ಸೊ ಈಗ ಅವ್ರ ದೊಡ್ಡಪ್ಪ ಎಲ್ಲನೂ ಅಲ್ಲೇ ನಿಂತ್ಕೋ ಕೇಕ್ ಕಟ್ ಮಾಡು ಅಂತ ಹೇಳಿ ನಿಲ್ಲಿಸ್ತಾ ಇದ್ದಾರೆ.
ಅದಕ್ಕೆ ಬಿಗಿಯ ಕೈ ಹಿಡ್ಕೊಂಡೈತಿ ದೊಡ್ಡಪ್ಪ ಅಲ್ಲ.
ಕೊಡೋದು ಕೇಕ್ ಕೊಡ್ತಾರೆ.
ಎಲ್ಲಿಗೆ ಹಾಕ್ಬೇಕಲ್ಲ?
ತೆಗಿ ಹಾಕ್ಬೇಕಲ್ಲ ಅದನ್ನ. ಏ, ಅದೇ ಬೇಡ.
ಬರ್ಡೇ ಯಾರು ಅಂತ ಗೊತ್ತಾಗ್ಬೇಕಲ್ಲ, ರಾಜ್ಕುಮಾರ್ ಅಂದು ಬರ್ಡೇ ಅಂತ.
ಹ್ಮ್
ಹೊಗಳ ಹೊಗಳ.
ಅದಕ್ಕೆ
ಪಾಪು, ಯಾರ್ದು ಬರ್ಡೇ?
ಕೊಡು ಒಂದು ಪಿನ್. ಬರ್ಡೇ ಅಂದ್ರೆ ಹಿಂಗ್ ಹಾಕಬೇಕಲ್ವಾ?
ಪಟಾಕಿ ಹೊಡಿಬೇಕನ? ಉದಯಮ್ಮ ಮಾಡಿಬೇಕ ನೀನ?
ಮತ್ ನೀನೇನ್ ಮಾಡ್ತೀಯ ಈಗ?
ಬಿಡ, ಫ್ಯಾನ್ ಅಂಟ್ಬಿಡೋಣ.
ಪೇಪರ್.
ಹ್ಞೂ, ಪಟಾಕಿ ಪಟಾಕಿ ಕಟ್ ಮಾಡೋದು ಫಸ್ಟ್ ಪಟಾಕಿ ಇಕ್ಬೇಕು. ಎಲ್ಲೈತಾ ಪಟಾಕಿ ತರ್ತಾರ?
ಮ್ಯಾಚ್ ಬಾಕ್ಸ್ ತರಮ್ಮ ಈ ಹುಟ್ಟು ಮೆಂಟ್ಲು.
ಬಾ, ನೀನು ಹೋಗಲ್ಲ ಚೈತ್ರ.
ಹಿಂಗ್ ಹಿಡ್ಕೋಬೇಕು ತಾನು. ಮಾಮನ ಮಾಮನ್ ತಗೋ.
ಹಾ, ಇಡ ಹಂಗೆ. ಕರೆಕ್ಟ್ ಐತೆ, ಕರೆಕ್ಟ್ ಐತೆ, ಹೆಚ್ಚು ಇತ್ಲಾಗ
ಹಚ್ಚು.
ಅದೆಲ್ಲ ಇದು ಕೇಕ್ ಇರು ಒಂಚೂರು ಅಮ್ಮನ್ ಕೈ ಬಿಡು, ಒಂಚೂರು
ಇಟ್ಲಿಡ.
ಏನಾಗಿಲ್ಲ, ಕರೆಕ್ಟ್ ಆಯ್ತು, ಪ್ರಾಪರ್ ಇದೆ.
ಜಾಗ ಬಿಡು, ಅಮ್ಮನ್ ಬರ್ತೈತೆ.
ಹಾ, ಹಚ್ಚು. ಹಾ, ನೋಡ್ರ ಪಟಾಕಿ, ಚಪ್ಪಾಳೆ ಹೊಡೀರ.
Happy birthday to you, happy birthday to you, happy birthday you
ನೋಡು, ತಿನ್ನು.
clap ಹೊಡಿಯಲ್ಲ.
Hithan, happy birthday to you. ಈ ಸರಿ ಕ್ಲಾಪ್ ಹೊಡಿತಾನೆ.
ಕಟ್ ಮಾಡ್ಸಮ್ಮ.
ಅಯ್ಯೋ,
ಸುಮ್ಮನೆ ಹಿಂಗೆ ಒಂದ್ ಸ್ವಲ್ಪ ಟೇಸ್ಟ್ ಮಾಡಂಗೆ ಇಕ್ರಿ.
ಏ, ಸ್ವಲ್ಪ ಇರಲ್ಲ.
ಇರು, ಈಗ ನಾನು
ಫೋಟೋ ತೆಗಿ ಸಂಜು.
ಅವ್ರು ಫೋಟೋ ತೆಗಿ ಕೇಳ್ತಾರೆ.
ಇರು ಇರು, ಎತ್ತ ಎತ್ತ ಹಿಂಗೆ. ಈಗ
ಇರು.
ಚೆನ್ನಾಗಿಲ್ಲ.
ಹ್ಯಾಪಿ ಬರ್ತ್ಡೇ.
ಅಲ್ಲಿ
ಬರೀ ಕೇಕ್.
ಎಲ್ಲ ಖಾಲಿ ಮಾಡ್ದ.
ಪಾಪು ಹೇಳು thank you ಪಾಪು.
ನನಗೆ ತಿನ್ಸು, ನನಗೆ ತಿನ್ಸು, ನನಗೆ ತಿನ್ಸಲ್ಲ. ನನಗೆ ತಿನ್ಸಲ್ಲ.
ಹಾ, ಸರಿ, ಎಲ್ಲಿ ಫೋಟೋ? ಫೋಟೋ ಈಗ ನೋಡೋಣಲ್ಲಿ.
ಇಲ್ಲಡ.
ಬರೀ ಕೇಕ್.
ಎಲ್ಲ ಖಾಲಿ ಮಾಡ್ದ.
ಪಾಪು ಹೇಳು thank you ಪಾಪು.
ನನಗೆ ತಿನ್ಸು, ನನಗೆ ತಿನ್ಸು, ನನಗೆ ತಿನ್ಸಲ್ಲ. ನನಗೆ ತಿನ್ಸಲ್ಲ.
ಹಾ, ಸರಿ, ಎಲ್ಲಿ ಫೋಟೋ? ಫೋಟೋ ಈಗ ನೋಡೋಣಲ್ಲಿ.
ಇಲ್ಲಡ.
ಹಾ, ನಿಂತ್ಕಣ.
ನಮ್ಮ ಪಾಪು ಇದೇ ಫಸ್ಟ್ ವರ್ಷ ಇಷ್ಟು ಖುಷಿಯಾಗಿ ಅವನಿಗೆ ಅವನೇ ಕ್ಲ್ಯಾಪ್ ಮಾಡಿಕೊಂಡು ಈ ಥರ ಖುಷಿ ಖುಷಿಯಾಗಿ ಕೇಕ್ ಕಟ್ ಮಾಡಿದ್ವು. ಅಂದರೆ ಪ್ರತಿ ವರ್ಷ ಅಂದರೆ ಖುಷಿನೇ ಅವನಿಗೆ, ಖುಷಿ ಇರುತ್ತೆ. ಬಟ್ ಎಲ್ಲರೂ ಬಂದಿದ್ದಾಗ ಅವನೊಂಥರ ಕೇಕ್ ಕಟ್ ಮಾಡೋಕ್ಕೆ first second first year birthday, second year birthday ಎಲ್ಲ ಅವನಷ್ಟು ನೀಟಾಗಿ ಕಟ್ ಮಾಡೋದು ಅದೆಲ್ಲ ಏನೂ ಮಾಡ್ತಾ ಇರಲಿಲ್ಲ. ಒಂಥರ ಹಿಂದೆ ಹಿಂದೆ ಹೋಗ್ತಾ ಇದ್ದ. ಬಟ್ ಈ ವರ್ಷ ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಖುಷಿ ಅನಿಸ್ತಾ ಇತ್ತು. ಅವನೇ ಕ್ಲ್ಯಾಪ್ ಮಾಡಿಕೊಂಡು ಅವನೇ ಖುಷಿಯಾಗಿ ಕೇಕ್ ಕಟ್ ಮಾಡೋದು ಅದೆಲ್ಲನೂ ಮಾಡ್ತಾಯಿದ್ದ. ಸೊ ಕೇಕ್ ಕಟ್ ಮಾಡಿದ್ದಾಯಿತು. ಎಲ್ಲರೂ ಅಂದರೆ ಅಕ್ಕಪಕ್ಕದವ್ರನ್ನೆಲ್ಲ ಕರೆದಿರ್ತೀವಲ್ವ, ಅವ್ರಿಗೆಲ್ಲರಿಗೂ ಕೊಟ್ಟು ಮಕ್ಕಳೆಲ್ಲ ಬಂದಿರ್ತಾರೆ, ಅವ್ರ ಜೊತೆಲ್ಲ ಫೋಟೋ ಎಲ್ಲ ಓಡಿಸಿ ಅದೆಲ್ಲ ಆಯಿತು. ಅದಾದಮೇಲೆ ಡೆಕೋರೇಷನ್ ಕೂಡ ನೋಡಿ ಯಾವ ರೀತಿ ಬಂದಿತ್ತು ಅಂತ ಹೇಳಿ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ನಾವು ಅಂದ್ಕೊಂಡಿರಲಿಲ್ಲ, ಈ ಸರಿ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಜಸ್ಟ್ ಟೈಮ್ ಕೂಡ ಇರಲಿಲ್ಲ, ಗೋ ವಿತ್ the flow ಅಂತ ಮಾಡಿದ್ದು ಅಷ್ಟೇ. ಏನಂದರೆ ಎಲ್ಲರೂ ಸಂಜೆ ಬಂದಿದ್ದಾಯಿತು, ಯಾವುದೂ ಪ್ಲ್ಯಾನು ಇರಲಿಲ್ಲ, ತುಂಬ ಟೈಮು ಇರಲಿಲ್ಲ, ಬೇಗ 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 ಮಾಡಿದ್ದಾಯಿತು.
ಅವಳು ಹೋಗ್.
ಹಾಗಾಗಿ ಬಟ್ ತುಂಬಾ ಚೆನ್ನಾಗಿ ಬಂತು. ಅದೇ ಹೇಳ್ತಾರಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ದೇನೂ ಆಗಲ್ಲ, ಬಟ್ ಎಕ್ಸ್ಪೆಕ್ಟ್ ಮಾಡದಿರೋದೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಇದೂ ಅಂತ ಅನಿಸುತ್ತೆ.
ಅದ್ರಾಗೆ ತಾನೇ ನೀನು.
ಅದೆಲ್ಲ ಆದಮೇಲೆ ಬೆಳ್ಳಿ ರಾಖಿ ಕೂಡ ತೊಗೊಂಡು ಬಂದಿದ್ರು. ರಾಖಿ ಹಬ್ಬ ಮುಗ್ದಿದೆ, ಬಟ್ ಆದರೂ ಕೂಡ ರಾಖಿನ ರಾಖಿ ಹಬ್ಬದ ದಿನ ಕೂಡ ರಾಖಿ ಕಟ್ಟಿದ್ದಾಳೆ ನಮ್ಮ ನಿರೀಕ್ಷಾ. ನಮ್ಮ ನಿಶ್ಚು ಕಟ್ಟಿರಲಿಲ್ಲ ಅಲ್ಲ ಅವ್ರ ತಮ್ಮನಿಗೆ, ಹಾಗಾಗಿ ಇವತ್ತು ಅವರಮ್ಮ ಬೆಳ್ಳಿ ರಾಖಿನ ತೊಗೊಂಡು ಬಂದಿದ್ರು. ಇನ್ನೇನು ಹಾಗಾಗಿ ಇವತ್ತು ಬೆಳ್ಳಿ ರಾಖಿನ ಅವನ ಬರ್ಡೇ ದಿನನೇ ಎಲ್ಲರೂ ಇದ್ದಾರೆ ಅಂತ ಅವರು ಬೆಳ್ಳಿ ರಾಖಿನ ಕಟ್ಟಿ ದುಡ್ಡನ್ನ ಕೇಳ್ತಾ ಇದ್ದಾರೆ.
ಅವತ್ತು ಅವ್ನಿಗೆ ಐನೂರು ರೂಪಾಯಿ ಕೊಟ್ಟೆ ಕೊಡು. ಮತ್ತೆ ಇವಾಗ ನಿರೀಕ್ಷಕ ಐನೂರು ರೂಪಾಯಿ ಕೊಟ್ಟಲ್ಲ.
ಏಳ್ನೂರು ರೂಪಾಯಿ ಕೊಟ್ಟಿದ್ದ ಕಣೆ.
ಏನೇ ಅಪ್ಪ ಕೊಡ್ರಪ್ಪ, ದುಡ್ಡು ಕೊಡ್ತಾ ಇಲ್ಲ ಅವ್ರಿಗೆ.
ದುಡ್ಡು ಕೊಡು.
ಅಮ್ಮ ಕೇಕ್ ಹಿಂದಿಟ್ಟ, ಅಮ್ಮ ಕೇಕ್ ಹಿಂದಿಟ್ಟ.
ಹ್ಞೂ ಕೊಟ್ಟೆ ಇದು ದೊಡ್ಡಮ್ಮ.
ಕೊಡ ದುಡ್ಡ ಕೊಡ್ ಪಾಪು. ಏ ಕೊಡಲ್ಲ.
ಕೊಡ.
ಈಗಪ್ಪ ಇದನ್ನ ಕೊಡ್ಪ, ಇದನ್ನ ಕೈ ಕೊಡು, ಇದನ್ನ ಕೈ ಕೊಡು, ಕೊಡು.
ಏಳ್ನೂರು ರೂಪಾಯಿ.
ಅವಳ ಮನೆಯಲ್ಲಿ ಇವಾಗ ನಂದೇ ಮೇಲಿದ್ರೆ ನಾನೇನೋ ಹಂಗ ಅನ್ಸ್ತಿರ್ಲಿಲ್ಲ. ಇವಾಗ ನಂದ್ರ ಮೇಲೆ ಐತೆ, ಕೆಳಗ್
ನೀನ್ ಮ್ಯಾಲಿದ್ರು ಬಿದ್ರು ಸಾಯ್ತಾರೆ.
ಹ್ಞೂ, ಅದೇ ಮೇಲೆ ಬೀಳುತ್ತಲ್ಲ.
ಅದ್ರ ಮ್ಯಾಲಿದ್ರು ನೀನ್ ಬಿದ್ರು ಸಾಯ್ತಾರೆ.
ಆದ್ರೆ ಅದು ಮೋಡ್ ಬೀಳುತ್ತೆ.
ಅಲ್ಲೋ ಮ್ಯಾಲಿದ್ರೆ ಏನಾಗ್ತಿರ್ಲಂತೆ, ಅವಳು ಮಧ್ಯದಾಗ ಇದಾಳಂತೆ ಇವಳು.
ಟೈಮ್ ಹನ್ನೊಂದು ಗಂಟೆ. ಇಷ್ಟೊತ್ನಾಗ ಎಂತ ಮೀಟಿಂಗ್ ಅಂದ್ರೆ ಬಿಲ್ಡಿಂಗ್ ಮೇಲಿಂದ ಬೀಳೋದು.
ಯಾವ್ದು ಇರಲ್ಲ ಅದು ಬಿದ್ರೆ.
ಅಷ್ಟು ದೊಡ್ಡ ಬಿಲ್ಡಿಂಗ್ ನೋಡಿದ್ರೆ ಬೀಳ್ತೀವಿ ಕೆಳಗೆ ಅಂತ ಮೀಟಿಂಗ್.
ಗೊತ್ತಾದ ಹಳೆ ಬಿಲ್ಡಿಂಗುಗಳು ಇರ್ತಾವಲ್ಲ, ಯೋಸ ವರ್ಷ ಆಗಿರ್ತಾವ ಕಟ್ಟಿ.
ಇವರು ಓದ್ತವ್ರೆ.
ಹ್ಮ್, ಅದಕ್ಕೆ
ಇಷ್ಟೊತ್ತು ಇನ್ಸ್ಟಾದಾಗೆ
ಸ್ಟೋರಿ ಬಿಟ್ಟು ಬಿಟ್ಟು ಸುಸ್ತಾಗ್ಬಿಟ್ಟು ಇವರು ಒಂದ್ ಹಾಕಕ್ಕೆ ವರ್ಷ ತಾಂತಾರೆ.
ಅದೆಲ್ಲಿ ನೀವು ನಿಮ್ಮ ಹತ್ರ ಇರ್ಬೇಕೇನೋ ಬೆಂಗಳೂರಾಗ ಹೌದೇನು?
ಬಲೂನ್ ಕಾರ್ನಾಗ ಆಕ್ಸಿಡೆಂಟ್ ಆದಾಗ ಹೆಂಗ್ ಬಲೂನ್ ಓಪನ್ ಆಗುತ್ತಾ ಹಿಂಗೆ.
ಅವ್ರಿಗೆ ಅಪಾರ್ಟ್ಮೆಂಟ್ ನೋಡಿದ್ರೆ ತಲೆ ಸುತ್ತುತ್ತಂತೆ.
ಇವರೆಲ್ಲ ಹಿಂಗ್ ಕೇಳೋದ್ ನೋಡಿದ್ರೆ ಮಾಮನ್ ತಲೆನೋವು ಬರುತ್ತೆ.
ಅಣ್ಣ ಬರ್ತಡಿ ಬಂದಿಲ್ಲ, ಹಂಗೆ ವಿಡಿಯೋ ಕಾಲ್ ಮುಖಾಂತರ ವಿಶ್ ಮಾಡೋದು.
ಅಣ್ಣ ಆಯ್
ಆಯ್ ಮಾಡ್ರಿ.
ಏ ಇರೋಣ, ಕಾಣಿಸ್ತಾ ಇಲ್ಲ.
ಇನ್ನ ಕಾಣಿಸ್ತಾ ಇಲ್ಲ ಅಂತ ಕ್ಲೀನ್ ಮಾಡು.
ಸ್ಟಾರ್ ಆಯ್. ಕಾಣಿಸ್ತಿಲ್ಲ ಯಾಕೋ.
ಅಣ್ಣ ಇವಾಗ ಯಾಕೆ ಅಮ್ಮ ಕುಂತಾರ ಮಕ ಮಾಡ್ಬೇಡ ಮಾಡು.
ಈಗ ಈಗ ಕೊನೆಯ ತುಣುಕು.
ಇದ್ರಿ
ಇದರಿಂದ ಎಲ್ಲರೂ ಈ ಒಂದು ಬಿಲ್ಡಿಂಗ್ ಬೀಳೋ ವಿಷಯದಿಂದ ಮುಕ್ತಾಯಗೊಳ್ಳುತ್ತಿದೆ. ಮೇಲಿಂದ ಬಿದ್ದರೆ ಕೆಳಗಡೆ ಹೆಂಗ್ ಸಿಗಕ್ಕೆಂತಾರೆ, ಕೆಳಗಡೆ ಇರೋರ್ಗೆ ಏನಾಗುತ್ತೆ?
ಬಲೂನ್ ಓಪನ್ ಆಗುತ್ತಂತೆ.
ತ್ರಿಕಾಲ ಜ್ಞಾನಿಗಳು.
ಇಪ್ಪತ್ತು ಫ್ಲೋರ್ ಎಲ್ಲ ಇರುತ್ತೆ ಅಕ್ಕ, ಅದ್ ಹೆಂಗ್ ಉಳ್ಕೊಂಡ್ಬಿಟ್ರೆ ಅಷ್ಟೊಂದು ಸ್ಟ್ರಾಂಗ್ ಇರುತ್ತೆ.
So bye Sanju.
Light off ಮಾಡಿ ತೆಗ್ದಾಗ ಚೆನ್ನಾಗಿ
Good night. Good night.
ಇರುತ್ತಲ್ಲ, ಚೆನ್ನಾಗಿದೆ.
Good night.
ಗುಡ್ ನೈಟ್ ಸಿಂಚಿ. ಹಾಂ,
ಸಂಜು ಸಿಂಚು.
ಡೂಮ್.
ಬಂದ್ರೆ ನಮ್ ತಾಗ ಯಾರ ಮಕ್ಳು ಬಂದ್ರೆ ಜಾಗ ಕೊಡ್ತೀನಿ.
ಗುಡ್ ನೈಟ್. ಎಲ್ಲರಿಗೂ ಬೈ ಬೈ. ಸಮಯ ಹನ್ನೊಂದು ಗಂಟೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯ.
Bigg Boss, Bigg Boss.
Bye bye.
Bigg Boss ಯಾವಾಗ?